ಶೃಂಗೇರಿ ಶಂಕರಮಠ ಜೋಶಿ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆ ಸಾಗರ ಆಶ್ರಯದಲ್ಲಿ ಕಣ್ಮರೆಯಾದಂತಹ ಕಣ್ಮಣಿಗಳು ಹಾಗೂ ಆಧ್ಯಾತ್ಮ ಮತ್ತು ಜೀವನ ಮೌಲ್ಯಗಳು ಎಂಬ ಪುಸ್ತಕವನ್ನ ಲೋಕಾರ್ಪಣೆ ಹಾಗೂ ಕನ್ನಡದ ಪೂಜಾರಿ ಶ್ರೀ ಹಿರೇಮಗಳೂರು ಕಣ್ಣನ್ ಅವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮವನ್ನ ಸಾಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಅಶ್ವಿನ್ ಕುಮಾರ್ ಅವರು ಈ ವಿಷಯವನ್ನ ತಿಳಿಸಿದರು. ಡಿಸೆಂಬರ್ 15ರಂದು ಸಾಗರದ ಶಂಕರಮಠದಲ್ಲಿ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಲಾಗಿದೆ.
ಸ್ಥಾಪನೆಯಾಗಿ 25 ವರ್ಷ ಆಯಿತು. ಈ ವರ್ಷ ಬೆಳ್ಳಿ ಹಬ್ಬದ ವರ್ಷ. ಹಾಗೆಯೇ ಶೃಂಗೇರಿಯ ಜಗದ್ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳವರು ಸನ್ಯಾಸ ಸ್ವೀಕಾರ ಮಾಡಿ ಇದು 50ನೇ ವರ್ಷ. ಸುವರ್ಣ ಭಾರತಿ ಕಾರ್ಯಕ್ರಮದ ಹೆಸರಿನಲ್ಲಿ ನಾವು ಕಾರ್ಯಕ್ರಮನ ಇಡೀ ದೇಶಾದ್ಯಂತ ನಾವು ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಸಾಗರ ಶೃಂಗೇರಿ ಶಂಕರಮಠ 25 ವರ್ಷ, ಜಗದ್ಗುರು 50ನೇ ವರ್ಷ ಸನ್ಯಾಸ ಕಾರ್ಯಕ್ರಮ ಎರಡನ್ನೂ ಜೊತೆಗೂಡಿ ಇವತ್ತು ಸಾಗರ ಶೃಂಗೇರಿ ಶಂಕರಮಠ ಈ ವರ್ಷವಿಡೀ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದೆ. ಅದರಲ್ಲಿ ನಾಡಿದ್ದು ಭಾನುವಾರ ದಿವಸ ಎರಡು ಮುಖ್ಯವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಆಮೇಲೆ ಮತ್ತೊಂದು ನಮ್ಮ ನಾಡಿನ ಕನ್ನಡದ ಪೂಜಾರಿ ಆದ ಹಿರೇಮಗಳೂರು ಕಣ್ಣನವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಎರಡು ಪುಸ್ತಕಗಳ ಲೋಕಾರ್ಪಣೆ ಆಗ್ತಾ ಇದೆ. ಒಂದು ಕಣ್ಮರೆಯಾದ ಕಣ್ಮಣಿಗಳು. ಈ ಪುಸ್ತಕದ ಲೇಖಕರು ವಿ ಗಣೇಶ್ ಅವರು. ಅವರು ಸುಮಾರು 80ಕ್ಕೂ ಹೆಚ್ಚು ಪುಸ್ತಕಗಳನ್ನು ಅವರು ಬರೆದಿರುವಂತವರು. ಈ ಕಣ್ಮರೆಯಾದ ಕಣ್ಮಣಿಗಳು ಈ ಪುಸ್ತಕದಲ್ಲಿ ಒಂದು 30 ಜನ ನಮ್ಮ ಸಾಗರದ ಅಲ್ಲಿ ಆಗಿ ಹೋದ ಹಿರಿಯರು, ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿರುವಂತವರ ಬಗ್ಗೆ ಅವರು ಮಾಹಿತಿಯನ್ನು ಕಲೆ ಹಾಕಿ ಅವರ ಬಗ್ಗೆ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಅವತ್ತಿನ ದಿವಸ ಈ ಪುಸ್ತಕ ಬಿಡುಗಡೆ ಆಗ್ತದೆ. ಈ ಪುಸ್ತಕದ